ಎರಡು ಥರದ ಕ್ರಮ ತಗೋಬೋದು ಫ್ಲೋರ್ ವೇಜಲ್ಲಿ. ಒಂದು, ಇರೋ ವೇತನವನ್ನು ಮೇಲಕ್ಕೆ ಎಳಿಬೋದು, ಇಲ್ಲದೇ ಇದ್ದರೆ ಇರೋ ವೇತನವನ್ನು ಕೆಳಗಿಳಿಸ್ಬೋದು. ಈವರ ಯೋಚನೆ ಮಾಡಿರೋ ಫ್ಲೋರ್ ವೇಜಿನ ಉದ್ದೇಶ ಏನಂತ ಹೇಳಿದರೆ ಇರೋ ವೇತನವನ್ನು ಕೆಳಗಿಳಿಸ್ಲಿಕ್ಕೆ. ಅದು ಯಾವುದನ್ನೆಲ್ಲ ಇಳಿಸ್ಬೋದು ಅಂತ ಕೇಳಿದರೆ ಕನಿಷ್ಠ ವೇತನವನ್ನು ಸಹ ಇಳಿಸುವ ಸೂಚನೆಗಳು ಈಗ ಕಂಡು ಬರ್ತಿದೆ. ಅಸಂಘಟಿತ ಕಾರ್ಮಿಕರು 600 ಮಿಲಿಯನ್ ವರ್ಕರ್ಸ್ ಇರೋ ಕಡೆ 93% ಅಸಂಘಟಿತ ಕಾರ್ಮಿಕರು. ಅವರಿಗೆ ಈ ಸೋಷಿಯಲ್ ಸೆಕ್ಯೂರಿಟಿಯಿಂದ ಏನು ಪ್ರಯೋಜನ ಸಿಕ್ಕಲ್ಲ. ಒಂದೇನಂತ ಹೇಳಿದರೆ, ಇನ್ನು ಮುಂದೆ ಕಾರ್ಮಿಕ ಸಂಘಟನೆಗಳು ಲೀಗಲ್ ಸ್ಟ್ರೈಕನ್ನು ಮಾಡೋಕ್ಕೆ ಆಗಲ್ಲ. ಒಂದು ಇಲ್ಲೀಗಲ್ ಮುಷ್ಕರ ಮಾಡಿದರೆ ಈ ಕಾಯ್ದೆ ಪ್ರಕಾರ ಆ ಟ್ರೇಡ್ ಯೂನಿಯನ್ನ ಮುಚ್ಚಿಸ್ಬೋದು, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ಬೋದು. ಸಾಲದೇ ಇರೋದಕ್ಕೆ ಯಾರು ಅದಕ್ಕೆ ನಾಯಕತ್ವ ಕೊಡ್ತಾರೋ ಅವ್ರ ಮೇಲೆ ಕ್ರಮ ತಗೋಬೋದು. ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರವು 4 ಹೊಸ ಥರದ ಕಾಯ್ದೆಗಳನ್ನು ತಂದಿದ್ದಾರೆ. ಆ ಕಾಯ್ದೆಗಳಲ್ಲಿ ಕಾರ್ಮಿಕ ವಿರೋಧಿ ನೀತಿಗಳು ಹಲವಾರು ಸಹ ಸೇರಿಕೊಂಡಿದೆ. ಅದನ್ನು ಬಿಡಿಸಿ ಹೇಳಬೇಕಾದ್ರೆ ಮುಖ್ಯವಾದ ಕಾರ್ಮಿಕ ವಿರೋಧಿ ನೀತಿಗಳನ್ನು ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮುಂದೆ ಕಾರ್ಮಿಕ ಸಂಘಟನೆಗಳು ಲೀಗಲ್ ಸ್ಟ್ರೈಕನ್ನು ಮಾಡೋಕ್ಕೆ ಆಗಲ್ಲ. ಕಾಯ್ದೆಯಲ್ಲಿ ಬದಲಾವಣೆಯನ್ನು ತಂದುಬಿಟ್ಟು ಈಗ ಯಾವುದೇ ಥರದ ಒಂದು ಮುಷ್ಕರ ಮಾಡಿದರೆ ಆ ಮುಷ್ಕರ ಇಲ್ಲೀಗಲ್ ಆಗುತ್ತೆ. ಒಂದು ಇಲ್ಲೀಗಲ್ ಮುಷ್ಕರ ಮಾಡಿದರೆ ಈ ಕಾಯ್ದೆ ಪ್ರಕಾರ ಆ ಟ್ರೇಡ್ ಯೂನಿಯನ್ನ ಮುಚ್ಚಿಸ್ಬೋದು, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ಬೋದು. ಸಾಲದೇ ಇರೋದಕ್ಕೆ ಯಾರು ಅದಕ್ಕೆ ನಾಯಕತ್ವ ಕೊಡ್ತಾರೋ ಅವ್ರ ಮೇಲೆ ಕ್ರಮ ತಗೋಬೋದು. ಸೊ ಈ ರೀತಿ ಒಂದು ದೊಡ್ಡ ಪೆಟ್ಟು ಕಾರ್ಮಿಕರ ಮೇಲೆ ಅವರು ಹೇರಲಿಕ್ಕೆ ಹೊರಟಿದ್ದಾರೆ. ಕನಿಷ್ಠ ವೇತನಕ್ಕೆ ಸಂಬಂಧಪಟ್ಟಿರೋ ಹಾಗೆ ಪರಿಶೀಲನೆ ಮಾಡಿದರೆ, ಕನಿಷ್ಠ ವೇತನ ಇವತ್ತು ಭಾರತ ದೇಶದಲ್ಲಿ ಹಲವಾರು ಕಡೆಗಳಲ್ಲಿ ನಿಗದಿ ಆಗಿದೆ. ಆ ಕನಿಷ್ಠ ವೇತನ ನಿಗದಿ ಆಗಬೇಕಾದ್ರೆ ಕನಿಷ್ಠ ವೇತನ ಕಾಯ್ದೆಯಲ್ಲಿ ಹಲವಾರು ಥರದ ಮಿನಿಮಮ್ ವೇಜಸನ್ನು ಫಿಕ್ಸ್ ಮಾಡೋಕ್ಕೆ ಶೆಡ್ಯೂಲ್ಸ್ ಇದೆ. ಆ ಶೆಡ್ಯೂಲ್ಸನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಶೆಡ್ಯೂಲ್ ಒಂದು ಕಡೆ ಕಿತ್ತಾಕಿದ್ದಾರೆ, ಅದರ ಜೊತೆ ಮಾಡಿರೋದು ಫ್ಲೋರ್ ವೇಜ್ ಅಂತ ಒಂದು ಹೊಸತು ತರ್ತಿದ್ದಾರೆ. ಆ ಫ್ಲೋರ್ ವೇಜು ನಿಜವಾಗ್ಲೂ ಫ್ಲೋರ್ ವೇಜನ್ನು ನಾವು ಪರಿಶೀಲನೆ ಮಾಡಿದರೆ ಅದಕ್ಕೆ ಎರಡು ಥರದ ಕ್ರಮ ತಗೋಬೋದು ಫ್ಲೋರ್ ವೇಜಲ್ಲಿ. ಒಂದು, ಇರೋ ವೇತನವನ್ನು ಮೇಲಕ್ಕೆ ಎಳಿಬೋದು, ಇಲ್ಲದೇ ಇದ್ದರೆ ಇರೋ ವೇತನವನ್ನು ಕೆಳಗಿಳಿಸ್ಬೋದು. ಈವರ ಯೋಚನೆ ಮಾಡಿರೋ ಫ್ಲೋರ್ ವೇಜಿನ ಉದ್ದೇಶ ಏನಂತ ಹೇಳಿದರೆ ಇರೋ ವೇತನವನ್ನು ಕೆಳಗಿಳಿಸ್ಲಿಕ್ಕೆ. ಅದು ಯಾವುದನ್ನೆಲ್ಲ ಇಳಿಸ್ಬೋದು ಅಂತ ಕೇಳಿದರೆ ಕನಿಷ್ಠ ವೇತನವನ್ನು ಸಹ ಇಳಿಸುವ ಸೂಚನೆಗಳು ಈಗ ಕಂಡು ಬರ್ತಿದೆ. ಈ ಕಾಯ್ದೆಯಲ್ಲಿ ಆ ರೀತಿ ಮಾಡಲ್ಲ ಅಂತ ಹೇಳಿದ್ರು ಸಹ ನಮಗೆ ಕಂಡು ಬರೋ ಚಿಹ್ನೆಗಳು ಏನಂತ ಹೇಳಿದರೆ ಆ ರೀತಿ ಮಾಡಲಿಕ್ಕೆ ಆಗಾಗಲೇ ಹೊರಟಿದ್ದಾರೆ. ಇನ್ನೊಂದು ಕಾಯ್ದೆಯಲ್ಲಿ ನಾವು ಕಂಡು ಬರ್ತಿರೋದು ಏನಂತ ಹೇಳಿದರೆ ಸೋಷಿಯಲ್ ಸೆಕ್ಯೂರಿಟಿ ವಿಷಯ. ಆ ಸೋಷಿಯಲ್ ಸೆಕ್ಯೂರಿಟಿ ವಿಷಯ ತೋರಿಕೆಗೆ ಬಹಳ ಚೆಂದಾಗಿದೆ. ILO convention 102 ಪ್ರಕಾರ ಒಳ್ಳೆ ಕಾಯ್ದೆಗಳನ್ನು ಆರೋಗ್ಯಕ್ಕೆ ಮತ್ತು ಬೇರೆ ಹಕ್ಕುಗಳಿಗೆ ತರಬೇಕು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತೀರ್ಪಿದೆ. ಅದನ್ನು ಸೂಕ್ಷ್ಮವಾಗಿ ನಾವು ಪರಿಶೀಲನೆ ಮಾಡಿದರೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆ್ಯಕ್ಟ್ ಮತ್ತು ESI ಆ್ಯಕ್ಟಲ್ಲಿ ಆ ಎಲ್ಲ ಕಂಡೀಷನ್ಸು ಸಹ ಜಾರಿಯಲ್ಲಿದೆ ಇವತ್ತು ದೇಶದಲ್ಲಿ. ಆದರೆ ಅದರಲ್ಲಿರೋ ಲೋಪದೋಷ ಏನಂತ ಹೇಳಿದರೆ ಅದು ಬರೀ ಸಂಘಟಿತ ಕಾರ್ಮಿಕರಿಗೆ ಮಾತ್ರ. ಅಸಂಘಟಿತ ಕಾರ್ಮಿಕರು 600 ಮಿಲಿಯನ್ ವರ್ಕರ್ಸ್ ಇರೋ ಕಡೆ 93% ಅಸಂಘಟಿತ ಕಾರ್ಮಿಕರು. ಅವರಿಗೆ ಈ ಸೋಷಿಯಲ್ ಸೆಕ್ಯೂರಿಟಿಯಿಂದ ಏನು ಪ್ರಯೋಜನ ಸಿಕ್ಕಲ್ಲ. ಸಾಲದೆ ಇರೋದಕ್ಕೆ ಕ್ಷೇತ್ರ ಮಟ್ಟದಲ್ಲಿ ಸೆಕ್ಟರಲ್ ಲಾಸ್ ಬಹಳ ಇದೆ. ಈ 4ನೇ ಕಾಯ್ದೆಯಲ್ಲಿ ಆ ಸೆಕ್ಟರಲ್ ಲಾಸನ್ನು ಸಹ ಕಿತ್ತಾಕಿದ್ದಾರೆ, ಅದನ್ನು ರಿಪೀಲ್ ಮಾಡಿದ್ದಾರೆ. ಆದ್ದರಿಂದ ಅಲ್ಪ ಸ್ವಲ್ಪ ಏನಾದರೂ ಒಂದು ರಿಲೀಫ್ ಸಿಕ್ಕೋ ಥರದ ಅವಕಾಶ ಇದ್ದರೆ ಅದನ್ನು ನಾಶ ಮಾಡಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಕೊಡಬೇಕಾದರೆ Inter State Migrant Workers Act, ಅದನ್ನು ಸಹ ನಾಶ ಮಾಡಿದ್ದಾರೆ. ಈ ರೀತಿ ಹಲವಾರು ಕ್ರಮಗಳನ್ನು ಕೇಂದ್ರ ಸರ್ಕಾರದವರು ಜಾರಿಗೆ ತರುವಕ್ಕೆ ಆಗಲೇ ತೀರ್ಮಾನ ಮಾಡಿದ್ದಾರೆ. ಇದರ ವಿರುದ್ಧ ಜನರ ಪ್ರತಿಭಟನೆ ಬೆಳೆಸಬೇಕು. ರಾಜ್ಯ ಸರ್ಕಾರಗಳಿಗೂ ಸಹ ಇದಕ್ಕೆ ಜವಾಬ್ದಾರಿ ಇದೆ ಅಂತ ನಾವು ಗಮನಿಸಬೇಕು. ಇದು ಕನ್ಕರೆಂಟ್ ಲಿಸ್ಟಲ್ಲಿರೋ ಒಂದು ಐಟಮ್. ಇದು ಕನ್ಕರೆಂಟ್ ಲಿಸ್ಟ್ ಅಂತ ಹೇಳಿದರೆ ಕೇಂದ್ರ ಸರ್ಕಾರಕ್ಕೂ ಅಧಿಕಾರ ಇದೆ, ರಾಜ್ಯ ಸರ್ಕಾರಕ್ಕೂ ಅಧಿಕಾರ ಇದೆ. ಆದರೆ ರಾಜ್ಯ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರನೂ ಸಹ ಸೇರಿ ಅವರು ಸಾಕಷ್ಟು ಇದರ ಬಗ್ಗೆ ವಿಶ್ಲೇಷಣೆ ಮಾಡ್ತಿಲ್ಲ, ಚಿಂತನೆ ಮಾಡ್ತಿಲ್ಲ ಎಂಬುದನ್ನು ನಾನು ಸಹ ಗಮನಿಸಬೇಕು. ಅದು ತುರ್ತಾಗಿ ಮಾಡಬೇಕಾಗಿರೋ ಒಂದು ವಿಷಯ. ಅದಕ್ಕೆ ಸಾಕಷ್ಟು ನಮ್ಮಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಅವರೆಲ್ಲ ಸೇರಿ ಒಳ್ಳೆ ಸೂಚನೆಗಳನ್ನು ಕೊಡೋ ಸಾಧ್ಯತೆ ಇದೆ. ಇದನ್ನು ನಾನು ಸಹ ಇವತ್ತು ಸಾಕಷ್ಟು ಅದಕ್ಕೆ ಚಿಂತನೆ ಕೊಡ್ತಿಲ್ಲ ಅಂತ ಹೇಳಬೇಕು. ಧನ್ಯವಾದಗಳು.